ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ Suresh Negalaguli. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಚಿತ್ರಕವನ ಸ್ಪರ್ಧೆಗೆ ನನ್ನದೊಂದು ಕವನ. ಶೀರ್ಷಿಕೆ ಜೋಪಾನ ಜೀವ. ಬೆಳ್ಳಿ ಬೆಳಕನ್ನು ಕೊಡುವ ರವಿಯ ಪ್ರತಿನಿಧಿ ಮುನಿಸು ಗೊಂಡಾಗ ಜೀವ ಕೆಲ್ಲಿಹುದು ಸ್ಥಾನ. ಬೆಳ್ಳಿ ಬೆಳಕನ್ನು ಕೊಡುವ ರವಿಯ ಪ್ರತಿನಿಧಿ ಮುನಿಸುಗೊಂಡಾಗ ಜೀವ ಕೆಲ್ಲಿಹುದು ಸ್ಥಾನ. ತಳ್ಳಿಬಿಡಲೂಬಹುದು ತಂತಿ ಪಡೆದರೆ ಶಕ್ತಿ ಪ್ರಾಣಸೂಚಕ ನಾಡಿ ಆಗಿ ನ್ಯೂನ. ತಳ್ಳಿಬಿಡಲೂಬಹುದು ತಂತಿ ಪಡೆದರೆ ಶಕ್ತಿ ಪ್ರಾಣಸೂಚಕ ನಾಡಿ ಆಗಿ ನ್ಯೂನ. ಪಣಕಿಟ್ಟು ಹರಣವನು ಸೆಣಸುತಿಹ ನಿಜ ಕರ್ಮಿ ಗೀಯಲೇಬೇಕು ಎದೆಯಾಳ ನಮನ. ಪಣಕಿಟ್ಟು ಹರಣವನು ಸೆಣಸುತಿಹ ನಿಜ ಕರ್ಮಿ ಗೀಯಲೇಬೇಕು ಎದೆಯಾಳ ನಮನ. ಹೆಣಗುತಿರೆ ಜೋಡಿಸಲು ವಿದ್ಯುತ್ತಿನ ದಾರಿ ವಿದ್ವತ್ತು ಮತಿಯಲೇಕಾಗ್ರ ಧ್ಯಾನ. ಹೆಣಗುತಿರೆ ಜೋಡಿಸಲು ವಿದ್ಯುತ್ತಿನ ದಾರಿ ವಿದ್ವತ್ತು ಮತಿಯಲೇಕಾಗ್ರ ಧ್ಯಾನ. ಶಸ್ತ್ರವೈದ್ಯನ ಹಾಗೆ ಕೌಶಲವ ನಿರಿಸದಿರೆ ತಪ್ಪಿ ಹೋಗಲು ಬಹುದು ಕರ್ಮಸಿದ್ಧಿ. ಶಸ್ತ್ರವೈದ್ಯನ ಹಾಗೆ ಕೌಶಲವ ನಿರಿಸದಿರೆ ತಪ್ಪಿ ಹೋಗಲು ಬಹುದು ಕರ್ಮಸಿದ್ಧಿ. ನಾಜೂಕುತನವಿಲ್ಲಿ ಉರಿವ ಸೊಡರಿನ ಕೊಡುಗೆ ಕೊಡಲು ಬೇಕಾಗಿಹುದು ಸೂಕ್ಷ್ಮ ಬುದ್ಧಿ. ನಾಜೂಕುತನವಿಲ್ಲಿ ಉರಿವ ಸೊಡರಿನ ಕೊಡುಗೆ ಕೊಡಲು ಬೇಕಾಗಿಹುದು ಸೂಕ್ಷ್ಮ ಬುದ್ಧಿ. ಇಟ್ಟು ಬಿಡು ದೃಢಪತ್ತು ಬಿಟ್ಟು ಬಿಡದಂತಿರಲಿ ಕೆಟ್ಟಿರುವ ಸಾಂಗತ್ಯ ಗೆಲುವಿನೆಡೆಗೆ. ಇಟ್ಟು ಬಿಡು ದೃಢಪತ್ತು ಬಿಟ್ಟು ಬಿಡದಂತಿರಲಿ ಕೆಟ್ಟಿರುವ ಸಾಂಗತ್ಯ ಗೆಲುವಿನೆಡೆಗೆ. ಮೆಟ್ಟು ತಟ್ಟದ ಹಾಗೆ ಕುಟ್ಟಿ ದೂಡುತ್ತ ಪೆಟ್ಟು ಕೊಟ್ಟು ತಟ್ಟನೆ ಬಿದ್ದು ಬಿಡದಂತೆ ಕೆಳಗೆ. ಮೆಟ್ಟು ತಟ್ಟದ ಹಾಗೆ ಕುಟ್ಟಿ ದೂಡುತ್ತ ಪೆಟ್ಟು ಕೊಟ್ಟು ತಟ್ಟನೆ ಬಿದ್ದು ಬಿಡದಂತೆ ಕೆಳಗೆ. ಬೆಳ್ಳಿ ಬೆಳಕನ್ನು ಕೊಡುವ ರವಿಯ ಪ್ರತಿನಿಧಿ ಮುನಿಸು ಗೊಡ್ಡಾಗ ಜೀವ ಕೆಲ್ಲಿಹುದು ಸ್ಥಾನ. ತಳ್ಳಿಬಿಡಲೂಬಹುದು ತಂತಿ ಪಡೆದರೆ ಶಕ್ತಿ ಪ್ರಾಣಸೂಚಕ ನಾಡಿ ಆಗಿ ನ್ಯೂನ. ಪ್ರಾಣಸೂಚಕ ನಾಡಿ ಆಗಿ ನ್ಯೂನ. ಅವಕಾಶಕ್ಕೆ ಧನ್ಯವಾದಗಳು. ನಮಸ್ಕಾರ.